Hey guys, welcome back to new vlog guys. Actually ಬೆಳಗ್ಗೆ ಹಂಗೇನೆ ಬೇಗ ಕಾಲೇಜ್ಗೆಲ್ಲ ಹೋಗ್ಬಿಟ್ಟು ಮಧ್ಯಾಹ್ನ ಹಂಗೆ ಬೇಗ ಬಂದೆ. ಎಷ್ಟು ಒಂದು 11 ಗಂಟೆ ಹಂಗೇನೆ ಮನೆಗೆ ಬಂದ. ತಿಂಡಿ ಎಲ್ಲ ಆಯಿತು ಗೈಸ್. ಈಗ ನಮ್ಮಮ್ಮ ಹೋಗಿ ತರಕಾರಿ ಏನೋ ತಗೋಬಾ ಅಂತ ಹೇಳ್ತವ್ರೆ. ಬನ್ನಿ, ಏನೋ ತರಕಾರಿ ಏನೋ ತಗೊಬರೋಣ. ತರಕಾರಿ ಎಲ್ಲ ತಂದು ಕೊಟ್ಟಾದ್ಮೇಲೆ ನಾನು ಮಳಲಿ ಕಡೆಗೆ ಹೋಗ್ತಿದ್ದೀನಿ. ಯಾಕೆಂದರೆ ಇವತ್ತು ಮಳಲಿಲಿ ಹಬ್ಬ, ಫುಲ್ಲು ಊರ ಹಬ್ಬ ಅನ್ಕಳಿ. ಆ್ಯಕ್ಚುಲಿ ನಿನ್ನೆ ಮತ್ತು ಇವತ್ತು, ನಿನ್ನೆ ಮುಗ್ದೋಗೈತೆ ಅರ್ಧ, ಇನ್ನು ಅರ್ಧ ಮೋಸ್ಟ್ಲಿ ಅದೇ ದೇವ್ರು ಬರೋದು ಅದು ಇದು ಏನೇನೋ ಇರುತ್ತೆ. ಸೊ ನೋಡೋಣ, ಇವತ್ತೋಗಿ ನಾಳೆ ಬೆಳಗ್ಗೆ ಹಂಗೆ ರಿಟರ್ನು ಹಾಸನಕ್ಕೆ ಬರೋಣ. ಚಿನ್ನ ಸ್ಪ್ಲೆಂಡ್ರಲ್ಲೇ ಹೋಗ್ಬಿಟ್ಟು ಬರೋಣ. ನಮ್ಮ ಚಾರ್ಲಿನೂ ಇಲ್ಲೇ ಅವನೇ. ಕ್ಯಾಮ್ರಾ ಶುರು ಮಾಡಿದ ತಕ್ಷಣ ಅಣ್ಣ ನಾಡ್ಕೊಂಡು ಶುರು. ಹಾಂ, ಏನಂತರ್ಲಿ?
ತೊಂಡೆಕಾಯಿ 1/4 ಕೆಜಿ.
ತೊಂಡೆಕಾಯಿ 1/4 ಕೆಜಿ.
ಅಲ್ಲ, ಏನ್ ಮಾಡ, ಒಂಚೂರು ಅಮ್ಮಂಗೆ ಒಂದು ಫೋನ್ ಮಾಡ್ಬೇಕಂತೆ ಮಾಡು.
ಹಾಂ ಹೇಳು. ತೊಂಡೆಕಾಯಿ 1/4 ಕೆಜಿ.
1/4 ಕೆಜಿ. ಆಮೇಲೆ ಒಂದು ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು. ಆಮೇಲೆ
ಅರ್ಧ ಕೆಜಿ ಆಲೂಗೆಡ್ಡೆ, ಅರ್ಧ ಕೆಜಿ ಗೆಡ್ಡೆಕೋಸು.
ಅರ್ಧ ಕೆಜಿ ಆಲೂಗೆಡ್ಡೆ, ಅರ್ಧ ಕೆಜಿ ಗೆಡ್ಡೆಕೋಸು, ಅಷ್ಟೇನಾ? ಬಾ ಬಾ. ನಮ್ಮ ಚಾರ್ಲಿ ಯಾಕೋ ಅರ್ಜೆಂಟ್ ಮಾಡ್ತಿದ್ದ, ಅದಕ್ಕೆ ಅದನ್ನ ಸ್ವಲ್ಪ ಹೊತ್ತು ಇಟ್ಕಣ್ಣ ಹೋಗಿ ಸೂಸು ಮಾಡ್ದ. ಚಾರ್ಲಿ ಸಾಕು ಬಾರಾ ಬಾ. ಅಮ್ಮ ಎಲ್ಲ ತಂದೆ, ಮೆಂತ್ಯ ಸೊಪ್ಪು ಮಾತ್ರ ಇರಲಿಲ್ಲ.
ಯಾಕವ್ವ?
ಇರಲಿಲ್ಲ ಅಂದರೆ ಯಾಕವ ಅಂದರೆ ಬೇಕೇ ಬೇಕಿತ್ತ ಮೆಂತ್ಯ ಸೊಪ್ಪು?
ಇದ್ದಿದ್ರೆ ಸಾರು ರುಚಿ.
ಹೌದಾ?
ಮಾಮೂಲಿ ಒಂದು ಸೊಪ್ಪು.
ತುಪ್ಪ ಇದ್ರೆ ಯಾವ ಮೆಂತ್ಯ ಸೊಪ್ಪು ಬೇಡ, ಯಾವ ಕರ್ಬೇವಿನ ಸೊಪ್ಪು ಬೇಡ ಗೈಸ್.
ಓ
ಹಂಗಂತ ನಿನ್ನೆ ಅದೇ ವಿಶಾಲ್ ಮಾರ್ಟಿಗೆ ಹೋಗಿದ್ದಾಗ ಇದು ನಮ್ಮಪ್ಪ ಇದು 20-20 ತಗೊಂಡ್ರೆ family pack buy one get one free ಇತ್ತು. ಅದಕ್ಕೆ ಮತ್ತೊಂದು ಮನೇಲಿತ್ತ ಇದನ್ನ ಈಗ ಮಳಲಿಗೆ ತಗೊಂಡೋಗೋಣ ಅಂತ. ಹಂಗೆ ಪಾಪಕ್ಕೆ ತಿನ್ಸ್ಬೋದಲ್ಲ ಬಿಸ್ಕೆಟು? ಫುಲ್ ಪುಡಿ ಪುಡಿ ಮಾಡಿ ಅಮ್ಮ, ಹೇಳು ಕ್ಲೀನಾಗಿ.
ಹ್ಞೂ, ತಿನ್ನಿಸ್ಬೋದು. ತಗೋ, ಬೇರೆ ಕವರ್ ಕೊಡ್ತೀನಿ.
ಬೇಡ ಬಿಡು, ಬ್ಯಾಗಿಗೆ ಇಟ್ಕೊತೀನಲ್ಲ.
ಬ್ಯಾಗ್ ತಗೊಂಡು ಹೋಗ್ತೀಯಾ?
ಹ್ಞೂ, ಬಟ್ಟೆ ಎಲ್ಲ ಅಲ್ಲೊಂದು ವಾರ ಇರೋದು ನಾನು. ಗೈಸ್ ಎಲ್ಲ ರೆಡಿ ಎಲ್ಲ ಮಾಡ್ಕೊಂಡಾಯ್ತು ಗೈಸ್. ಇಲ್ಲಿ ಬ್ಯಾಗಿಗೆಲ್ಲಿ ಈಗ ಒಂದ್ ಜೊತೆ ಬಟ್ಟೆ ಇಟ್ಕೊಂಡಿದೀನಿ, ಬರೀ ನೈಟ್ ಡ್ರೆಸ್ಸು ಅಷ್ಟೇ ಆಯ್ತಾ. ತಲೆಗೊಂದು ಹೆಡ್ ಬ್ಯಾಂಡು, ಜೊತೆಗೊಂದು ಹೆಲ್ಮೆಟ್ ಹಾಕೊಂಡು ಹೊರಡೋದು ಗೈಸ್. ಆಮೇಲೆ ಗಾಡೀಲಿ ಹೋಯ್ತಾ ರೈಡಲ್ಲಿ ಸಿಗೋಣ.
ಹ್ಞೂ, ಹುಷಾರಾಗಿ ಹೋಗ್ಬಾ.
ಸರಿ, ಇದು ಬ್ಲೂಟೂತ್ ಕೊಡು ನೋಡ್ದಾ. ಇದೇನಾರು ಇಲ್ಲ ಅಂದಿದ್ದಿದ್ರೆ ಕಷ್ಟ ಆಗೋದು ಎಡಿಟಿಂಗಿಗೆ.
ಇದೇ ತಗೊಂಡೋಗ ಅಣ್ಣಂದೆ.
ಚಾರ್ಲಿ ಬಾಯ್ ಚಾರ್ಲಿ.
ಅಂಗಡಿಯಲ್ಲೆಲ್ಲ ಕೊಡು.
ಹಾಂ,
ಫೋನ್ ಯಾವುದು ಎತ್ಬೇಡ, ಬ್ಯಾಗ್ ಜೇಬಿಗೆ ಇಟ್ಕೊಳ್ಳೋದು.
ಜೀನ್ಸ್ ಪ್ಯಾಂಟ್ ಅಲ್ವಾ ಬಿಡು, ಏನು ತೊಂದರೆ ಇಲ್ಲ.
ಹ್ಞೂ, ಏನಕ್ಕೆ ಅದೆಲ್ಲ? ಈ ಫೋನ್ನೇ ಆಮೇಲೆ ಜೀನ್ಸ್ ಪ್ಯಾಂಟಿಗೆ ಇಟ್ಕೋಬೋದು.
ಇಲ್ಲ ಅಲ್ಲಿ ಹೋಯ್ತಾ ವ್ಲಾಗ್ ಮಾಡ್ಬೇಕಲ್ಲ. ಇದು ಹೆಲ್ಮೆಟ್ ಕೊಡು. ಆ ಟ್ರೈಪಾಡಿಗೆ ಹಾಕೋಕ್ಕಾಗಲ್ಲ ಇದು, ಈ ಟ್ರೈಪಾಡಲ್ಲಿ. ಗೈಸ್ ಆ್ಯಕ್ಚುಲಿ ಹಿಂಗೆ ಒಂದು ಟೈಮಲ್ಲಿ ಮಳಲಿಗೆ ಹೋಗ್ತಿರ್ಬೇಕಿದ್ರೆ ನಾನು ಸ್ಪ್ಲೆಂಡ್ರ್ ಬೈಕಲ್ಲಿ ನನ್ನೊಂದು ಪೋಕೋ ಫೋನ್ ಇತ್ತು, ಅದು ಕಳ್ಕೊಬಿಟ್ಟಿದ್ದೆ. ಈಗ ಒಂದು 6 ಮಂತ್ಸ್ ಬ್ಯಾಕ್ ಅನಿಸುತ್ತೆ. ಗಲೀಜಾಗೈತೆ ಅಂದರೆ ಆಗೈತೆ ಗಲೀಜು, ಬಿಸಿಲಿಗಿಡಬೇಕು ವಾಶ್ ಮಾಡಿ.
ನಾನು ಈಗ ಅಮ್ಮ ಕೈ ಮಾತಾಡುವ.
ಹಾ. ಅಜ್ಜಿ, ಹ್ಞೂ, ಚೆನ್ನಾಗಿದೆ. ಮತ್ತೆ ಸ್ಕೂಲು?
ಸ್ಕೂಲ್ ರಜಾ.
ರಜಾ.
ಕೊಟ್ ಹಾಕಿದ್ವಿ.
I, ಎದ್ದೇಳು, ಎದ್ದೇಳು. ಗೈಸ್, ಪಾಪು ಮಲ್ಗೈತೆ, ಎದಳ್ಳಿ ಅಂತ ಕಾಯ್ತಾ ಇದ್ದೀನಿ. ಕಣ್ಣು ಬಿಟ್ಟೈತೆ, ಬಿಡ್ತು ಕಣ್ಣು, ನೋಡ್ತು, ಯಾರು ನೀನು ಅಂತ ನೋಡ್ತೈತೆ. ಆನವ ಬಾ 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 ಬಾ.
ಹೂವೆ ಹೂವೆ.
ಎಲ್ಲ ಬಜಾರ್ ಮುಂದೆ.
ಕರ್ಕಲ್ಲ.
ಯಾಕೋ ಮಗಳೇ? ಇಲ್ಲ ಇಲ್ಲ, ಬಾ.
ಓ, ಅಪ್ಪನೇ.
ಇಲ್ಲ ಕಣ, ಇಲ್ಲ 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 ಇಲ್ಲ, ತೋಚ ತೋಚ.
ಹಂಗೆ ಚಟ್ ಚಟಿರಂಗೆ ಹೊಡಿಬೇಕು ಹಂಗೆ ಅಂಡಿಗೆ. ನೋಡ್ದ, ಅಪ್ಪನ ಹತ್ರ ಹೋದ ತಕ್ಷಣ ಸುಮ್ಮನಾಗದ. ಮಾಮೂನ್ ಜೊತೆ ಬರಲ್ಲ ನೀವು? ಹಾ, ಅಲ್ಲ, ನನ್ನ ಪಪ್ಪಿ. ಹಿಡ್ಕ ಫೋನ್, ಹಿಡ್ಕ, ತಗ.
ಬೇಡ ಬೇಡವಾ?
ತಗ. ಆ ಕಡೆ ತಿರುಗುತ್ತೆ. ತಗ ಫೋನ್ ಹಿಡ್ಕ, ತಗ ತಗ ತಗ.
ಹ್ಞೂ.
ವಾ, ಇಲ್ಲಿ ಬೈಕ್ ರೌಂಡ್ ಹೋಗಿ ಬಂತು. ಗೈಸ್, ಫೋನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸುಮ್ಮನೆ ಐತೆ. ಇಲ್ಲ ಅಂದ್ರೆ ಈಗ ಏನಾರು ಫೋನ್ ಬಿಟ್ರೆ ಫುಲ್ ಅಳುತ್ತೀಗ.
ಅದ್ಯಾರು ಒಳಗಿರೋರು? ಯಾರು? ಸಿಯನ?
ಆದ್ ರೋಡ್ನಲ್ಲಿ ಅಳ್ಳ ಬೇಡ ಅನ್ನಂಗೆ ಕೂತಿರೋದೀಗ.
ಹಾಂ ಹಾಂ ಹಾಂ.
ಈಗ ಏನಾರು ಫೋನ್ ಹಿಂಗೆ ಬಿಟ್ರೆ ಸಾಕು, ಶುರು ಹಚ್ಕೊಳ್ಳುತ್ತೆ.
ಮಾಮ ಮಾಮ.
ಇಲ್ಲಿ ಇಲ್ಲಿ, ಫೋನ್ ಫೋನ್ ಫೋನ್, ಇಲ್ಲಿ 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 ಇಲ್ಲಿ, ಓ ಫೋನು.
ಬಾ ಅಂತ ಒಂದು.
ಗೈಸ್, ಇವಾಗ ನೋಡಿ, ಇಲ್ಲಿ ಒಂದು ವಿಡಿಯೋ ತೋರ್ಸಿದ್ರೆ, ಒಂದು ಮ್ಯೂಸಿಕ್ ತೋರ್ಸಿದ್ರೆ ಈಗ ಹೆಂಗ್ ನಗಾಡ್ತಾಳೆ ಅಂತ. ಆಹಾ, ಅಲೇ ವಿಡಿಯೋ ಮಾಡ್ತಿರ್ಬೇಕಿರೇನೆ, ಯಾಕವ ಹಿಂಗ ಆಡ್ತೀಯಾ? ನಗಾಡವ. ಏ, ನೋಡ್ ಮತ್ತೆ. ಗೈಸ್, ವಿಡಿಯೋ ಮಾಡ್ತಿದ್ದೀನಿ ಅಂತ ನಗಾಡ್ತಾನೆ ಇಲ್ಲ. ಅಳ್ತು ನನ್ ಕೂದಲು ನೋಡು, ಅಳ್ತು. ನೋಡ್, ನಗಾಡ್ತಾನೆ ಇಲ್ಲ ಅತ್ಲಾಗೆ. ಗೈಸ್, ಇಲ್ಲಿ ಮಳಲಿಗೆ ಏನಾದ್ರು ಬಂದ್ರೆ ಜಾಸ್ತಿ ಬರೀ ಪಾಪುದೇ ಅರ್ಧ ವಿಡಿಯೋ ಆಗಿರುತ್ತೆ. ಇನ್ನ ಮಿಕ್ಕಿದವ್ರನ್ನ ನಾನು ಯಾರನ್ನೂ ತೋರ್ಸೋದೇ ಇಲ್ಲ. ಇಲ್ಲ ಮತ್ತೆ ನೋಡಿ, ಬೆಳಗ್ಗೆಯಿಂದ ಫುಲ್ ಬಿಸಿ ಆಗ್ಬಿಟ್ಟವ್ರೆ. ಅತ್ತೆ, ಏನಾದ್ರು ಹೇಳ್ತೀರಾ? ಹಾ, ಬಿಸಿ ಚಿಕನ್ನು, ಯಾಕಂದ್ರೆ ಹಬ್ಬ ಅಲ್ವಾ, ಚಿಕನ್ ಎಲ್ಲ ಮಾಡ್ತಾವ್ರೆ. ಆದ್ರೆ ಇವತ್ತು ಸ್ಯಾಟರ್ಡೆ, ಇವತ್ತು ನಾನೇ ತಿನ್ನಲ್ಲ. ಅದಕ್ಕೆ ನಮ್ಮ ಅತ್ತೆ ಮಾಡ್ತಾವ್ರೆ. ನಾನು ತಿನ್ನಲ್ಲ ಅಂತಾನೆ ಮಾಡ್ತಾವ್ರೆ. ನಿಜ ಬಿಟ್ರಾ? ಮತ್ ನಾಳೆನೇ ಮಾಡ್ಬೋದಿತ್ತಾ? ತಳಗೆ ಕೊಡೋದಲ್ಲ. ಇಲ್ಲಿ ನೋಡಿ ವಾಕರಲ್ಲಿ. ಮೇಡಮ್ ಅವರೇ, ಮೇಡಮ್ ಅವರೇ, ಏನ್ ಮೇಡಮ್ ಅವರೇ? Walker walker walker.
ಏಯ್ ಮಾಡ್ಕತಿಯ ಕಣಲ್ಲ, ಅಷ್ಟು ಸ್ಪೀಡಾಗಿ ಹೋದ್ರೆ ನೀನು. ಗೈಸ್ ನೋಡಿ, ಅಲ್ಲಿ ತಂದಿದ್ದ ಬಿಸ್ಕೆಟ್ ಮರ್ತೆ ಹೋಗೈದು ಗುರು ಕೊಡೋದು. ಸದ್ಯ ಇವಾಗಾದ್ರೂ ಗ್ಯಾಪ್ನ ಇತ್ತು, ಗ್ಯಾಪ್ನ ಇತ್ತು. Ton tan tan full family pack ತಗೊಳ್ಳಿ.
ಇದು ವಿಶಾಲ್ ಮಾಡುತ್ತಂದಲ್ಲ, ನಂಗೆ ಗೊತ್ತಾಯ್ತು ನಂಗೆ.
ವಿಶಾಲ್ ಮಾರ್ಟ್ ನೆನ್ನೆ ಇದು ಫುಲ್ ಕವರ್ ನೋಡ. ಗೈಸ್, ನಮ್ಮ ಮಾಮ ಕರೆಕ್ಟಾಗಿ ಕಂಡಿಡಿದ್ರು ವಿಶಾಲ್ ಮಾರ್ಟ್. ಯಾಕೆ ಹೇಳಿ, ನೆನ್ನೆ ಇವತ್ತು ವಿಡಿಯೋ ನೋಡೋರು ಅದಕ್ಕೆ. ನಿಮ್ಮ ಮನೆಯಲ್ಲೂ ದಿನ ದಿನ ಅನ್ನ ಸಾಂಬರವೇ.
ನಿಮ್ಮ ಮನೆಯಲ್ಲಿ ದಿನ ದಿನ ಚಿತ್ರಾನ್ನವೇ.
ಗಾಯ್ಸ್ ಬಾಯಿ ನೋಡಿ, ಇಡೀ ಅರ್ಧ
ನಿಮ್ಮ ಮನೇಲಿ ಬರೀ ಚಿತ್ರಾನ್ನ ಚಿತ್ರಾನ್ನ.
ಓವಾ,
ಅಪ್ಪ ಇವ್ ಮಾಡ್ತಾಳೆ ಕಣಪ್ಪ.
ಗಾನು
ನೀಟ್ ಇಟ್ಕೊಳಕ್ ಮಗನ.
ಇದನ್ನ ಹಾಕು, ಇದನ್ನ ಹಾಕು ಆಯ್ತಾ?
ಜಾರು ಬಂಡೆ ಅನ್ಕೊಂಡೈತೆ.
ಇಟ್ಕೊಂಡು ನೀನ್ ಸೀಟ್
ಲೈ, ಏನ್ ಜಾರು ಬಂಡೆ ಅನ್ಕೊಂಡಿದ್ಯಲ್ಲ?
ಲೂಸಾಗಿ ಇಟ್ಕೊಂಡಿದ್ರೆ.
ಅಲ್ಲ, ಇದು ನೋಡಿಲ್ಲಿ ಮುಸ್ಲಿ ಮಾಡ್ಕೊಂಡಿರೋದ. ಅನ್ನ ತಿನ್ಸ್ಬೇಕಂದ್ರೆ ಇಷ್ಟೆಲ್ಲ ಸಾಹಸ. ಗೈಸ್, ಇವಾಗ ಏನೋ ಈಗ ನಮ್ಮ ಮಾಮ ಗದ್ದೆ ಕಡೆಗೆ ಹೋಗೋಣ ಬಾ ಅಂತ ಕರೆದ್ರು. ಬನ್ನಿ ಗದ್ದೆಗೆ ಹೋಗಿ ಹಸುಗಳನ್ನ ಇಟ್ಕೊಬಿಟ್ಟು ಬರೋಣ. ಯಾಕೆಂದ್ರೆ ಇವಾಗ ಟೈಮು ಆಗೈತೆ, 5 ಗಂಟೆ ಆಗೈತೆ. ಹಸುನ ಇಟ್ಕೊ ಬರೋ ಟೈಮು. ಮಂಜಣ್ಣ ಆಯ್ತಾ ಊಟ? ಅವರು ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಏನೋ ಮಾಡ್ಕೊಂತವ್ರೆ. ಏನ್ ಶಿವಣ್ಣ ಸಮಾಚಾರ?
ಹೇಳಪ್ಪ, ನೀನು ಬುದ್ಧಿವಂತಗ.
ಗೈಸ್, ಗದ್ದೆ ಕಡೆಗೆ ಬಂದಾಯ್ತು. ಇಲ್ಲೇ ಅಲ್ಲಿ ನೋಡಿ, ಅಲ್ಲಿ ನಮ್ಮ ತಾತ ಕೂತವ್ರೆ. ಇಲ್ಲಿ ನಮ್ಮೊಂದು ಕರು ಐತೆ, ಅಲ್ಲೊಂದು ಹಸು ಐತೆ, ಎರಡು ಹಸು. ಗೈಸ್, ಈ ಕರು ಮುಂಚೆ ನಾನು ಹಿಂಗೆ ಹತ್ರಕ್ಕೆಲ್ಲ ಹೋದಾಗ ಅದೇ ಎಷ್ಟು ಮುಂದೆ ಬಂದು ಫುಲ್ ಕೆರೆಸ್ಕೊಳ್ಳೋದು. ಆದರೆ ಇವಾಗ ಎದುರುತೈತೆ. ಬಾ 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 ಬಾ, ನೋಡಿಲ್ಲಿ ಫುಲ್ಲು ಗಾಬರಿ ಆಗ್ಬಿಡುತ್ತೆ ಹಂಗೆ. ಗೈಸ್, ನನಗೆ ಹಳ್ಳೀಲಿ ಇದೇ ಇಷ್ಟ ಗುರು. ಹಿಂಗೆ ಸಂಜೆ ಆಗ್ತಿದ್ದಂಗೆ ಹಿಂಗೆ ಸನ್ಸೆಟ್ ಇರುತ್ತಾ, ಇಲ್ಲೆಲ್ಲ ಏನು ಗ್ರೀನ್ ಕಾಣುತ್ತೆ ಅಂದರೆ ಮಾತ್ರ ಸಕ್ಕದಾಗಿ ಕಾಣುತ್ತೆ. ಫುಲ್ಲು ಎಲ್ಲಿ ನೋಡಿದ್ರು ಗ್ರೀನು ಗ್ರೀನು. ಮತ್ತು ಒಂದೊಂದು ಟೈಮ್ ಅಕ್ಕಿ ಸೌಂಡು, ನವಿಲ್ ಸೌಂಡು, ಮತ್ತು ಇದೊಂದು ಹಸುಗಳು ಬಡ್ಕತಾ ಇರುತ್ತೆ. ಇದೆಲ್ಲ ಸೌಂಡ್ ಕೇಳ್ತಿದ್ರೆ ಏನೋ ಒಂಥರ ಒಳ್ಳೆ ವೈಬ್ ಅನ್ನಂಗೆ ಮಾತ್ರ. ಹಳ್ಳಿ ಅಂದರೆ ಚಿಂದಿ. ಇದೊಂದು ಕರು ನಮ್ಮ ತಾತನ ಇಟ್ಕೊ ಬರ್ತಾರಂತೆ. ಇನ್ನು ಎರಡು ಹಸು ನಮ್ಮ ಮಾಮ ಅಲ್ಲಿ ಮುಂದೆ ಇಟ್ಕೊಂಡು ಹೋಗ್ತವ್ರೆ. ಈಗ ನಾವು ಈಗ ಮನೆಗೆ ಹೋಗೋಣ ಬನ್ನಿ. ಬಾಯ್ ಕಣ್ಲಾ, ಆಮೇಲೆ ಹಂಗೆ ಬಾ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಕೆರೆ. ಪ್ರೆಸೆಂಟ್ ಇದು ನೀರು ಕಡಿಮೆ ಇದೆ, ಫುಲ್ ಇದೆ. ಬಟ್ ಹೇಳ್ಬೇಕಂದ್ರೆ ನಾರ್ಮಲ್ ದಿನಕ್ಕಿಂತ ಇವಾಗ ಸ್ವಲ್ಪ ಕಡಿಮೆ ಇದೆ. ಮುಂಚೆ ಮಳೆ ಟೈಮಲ್ಲೆಲ್ಲ ಇಲ್ಲೆಲ್ಲ ಫುಲ್ಲು ನೀರು ಹಿಂಗೆ ಹರ್ಕೊಂಡು ಹೋಗೋದು. ಇಲ್ಲೆಲ್ಲ ಫುಲ್ಲು ಪಾಚಿ ಇರ್ತಿತ್ತು, ಇಲ್ಲೆಲ್ಲ ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಹಳೆ ವ್ಯೂವರ್ಸಿಗೆ ಗೊತ್ತು, ಯಾಕೆಂದ್ರೆ ಇಲ್ಲೆಲ್ಲ ಅವಾಗ ಫುಲ್ ತೋರಿಸಿದ್ದೆ. ಮತ್ತೆ ಶಿವಣ್ಣ ಸಮಾಚಾರ?
ಹೇಳಕ್ಕಲ್ಲಪ್ಪ, ನೀನು ಸುಮ್ಮನೆ ಹಂಗೆ ಅಂತೀಯ? ಹಾಂ.
ಹಸುಗಳನ್ನ ಮನೆ ಹತ್ರಕ್ಕೆ ಕರ್ಕೊಂಡು ಬಂದಾಯ್ತು ಗೈಸ್. ನಮ್ಮ ಅತ್ತೆ ಇವಾಗ ಟೀ ಕೊಟ್ಟವ್ರೆ. ಆದರೆ ಇಲ್ಲಿ ನೋಡಿ, ಇವಳು ಎಷ್ಟು ಆರಾಮಾಗಿ ಮಲ್ಗವಳೆ. ಹಾಲು ಕುಡಿದ್ಲು, ಮಲ್ಕೊಂಡವಳೆ ಆರಾಮಾಗಿ ಫ್ಯಾನ್ ಹಾಕಂಡು. ಸ್ವಲ್ಪ ಮಾತಾಡಿದ್ರೆ ಎದಳ್ತಾಳಂತೆ, ಬಟ್ ಆದರೂ ಪರವಾಗಿಲ್ಲ ಅನ್ಕೊಂಡು ಜೋರಾಗೆ ಮಾತಾಡ್ತಿದ್ದೀನಿ.
ಇಷ್ಟೊಂದು ಯಾಕೆ ತಿಂತಾರದ ಕರಿಯೋಣ.
ಅತ್ತೆ, ಎಲ್ಲಿದ್ದೀರಾ? ಟೀ ಟೀ ಐತೆ. ಇಲ್ಲ, ಎದಳಿಲ್ಲ, ಅವಳಾಗೆ ಇದ್ಲು. ನಾನು ಈ ಕಡೆ ಅತ್ತೆ ಅಂದೆ, ಅತ್ತೆ ಅಂದೆ, ಅವಳ ಅಮ್ಮ ಅಮ್ಮ ಅಂತ ಅಂದ್ಲು. ಗೈಸ್, ಇನ್ನೇನು ಕತ್ಲಾಗಕ್ ಬತ್ತೈತೆ. ಫುಲ್ಲು ಊರೊಳಗಡೆ full serial set, full lightings ಹಾಕಿರ್ತಾರೆ. ಅದು ನೋಡೋಕ್ಕೆ ಫುಲ್ಲು ಚಂದ.
ಎದ್ದೇಳಿಸ್ಬಿಡು ಅಲ್ಲಿ. ಮಲಗಿರೋ ಮಗುಗೆ ಮುತ್ತು ಕೊಡಬಾರ್ದು.
ಹಾಯ್ ಹಾಯ್ ಹೋಯ್ ಹೋಯ್.
ಅಳ್ತಾಳೆ, ಜೂ ಮಾಡ್ಬೇಡ.
ಗೈಸ್, ನಾನು ಎಬ್ರಿಸ್ಲಿಲ್ಲ, ನಮ್ಮ ಅತ್ತೆನೇ ಬಂದು ಎಬ್ರಿಸಿದ್ರು. ನಾನು ಎಷ್ಟು ನಿಧಾನಕ್ಕೆ ಮಾತಾಡ್ಸ್ತಿದ್ದೆ ಗೊತ್ತಾ? ಇವರಿಬ್ಬರೇ.
ಮುದ್ದು.
ಜೋ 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 ಜೋ.
ಹೇಳಿಸ್ಬಿಟ್ಟು ಜೋ ಜೋ ಅಂತ. ಹಿಂಗ್ ಮಲಗ್ಸಿಕ ಬನ್ನಿ ಎಲ್ಲ ಹೊರಗೆ ಹೋಗೋಣ.
ಹಾ ಸರಿ, ಜೋ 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 ಜೋ.
ನೀನ್ ಹಿಂಗ್ ಮಲಗ್ಸಿದ್ರೆ
ಹಾ, ಮಲಗಿಸಿದ್ರೆ ನನ್ನ ಜೊತೆ ಇದನ್ನ ಹಾಸನಕ್ಕೆ ಕಳಿಸ್ತೀರಾ?
ಮನಿಕೊಳ್ಳಲ್ಲ.
ಹಾ ಹಾ ಪಕ್ಕ.
ಹಾ, ಪಕ್ಕ ತಾನೆ? ನಂಗೆ ಗೊತ್ತು ನೀನು ಹಾಸನಿಗೆ ಬರಲ್ಲ, ಅದಕ್ಕೆ ನಾನು ಈ ಚಾಲೆಂಜ್ ತಗೊಂಡಿದ್ದು.
ಬನ್ನಿ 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 ಮಲ್ಕ. ಛೀ.
ಅದು ಯಾಕೆ ಹಂಗೆ ಆಡ್ತೀರಾ?
ಯಪ್ಪ.
ಲೈಟ್ ಹಾಕಿ. ಅಲ್ಲ, ಈಗ ನೀವು ಬರ್ತೀರಾ ಈಗ? ಹಾ, ಊರ ಒಳಗಡೆ ನಾನೇ ಮಾಮ ಹೋಗಿರ್ತೀವಿ.
ಹ್ಮ್ ಹ್ಮ್ ಬೇಡ, ನಾನು ನಡ್ಕೊಂಡ್ ಬರ್ಲಾ?
ಇದು
ಎಲ್ಲ ಒಟ್ಟಿಗೆ ನಾಟಿಗೆ.
ಹಾ, ಒಟ್ಟಿಗೆ ಹೋಗೋಣ ಏನು?
ಹ್ಞೂ, ಒಟ್ಟಿಗೆ ಹೋಗೋಣ. ಆಯ್ತು, ತಿನ್ನಿಸ್ಬಿಟ್ಟು ಹೋಗೋಣ.
ಟಾಟಾ ಬಾಯ್.
ಬಾಯ್ ಬಾಯ್. ನೀ ನೋಡಿ ನೋಡಿ, ಅಯ್ಯೋ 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 ಅಯ್ಯೋ. ಹ್ಮ್ ನೋಡಿದ್ರ ಮತ್ತೆ ಗೈಸ್, ನಮ್ಮ ಅತ್ತೆ ಬಾಯ್ ಬಾಯ್ ಅಂತ ಹೇಳಿದ್ಕೆ ಹೆಂಗ್ ಅಳ್ತೈತ್ ನೋಡಿಲಿ, ನನ್ನನ್ನು ಕರ್ಕೊಂಡು ಹೋಗು ಅಂತ. ಅಮ್ಮಂಗ್ ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು ಅಮ್ಮಂಗೆ.
ಟಾಟಾ.
ಬಾಯ್.
ಬಾಯ್ ಬನ್ನಿ ಹೋಗೋಣ.
ಬಾಯ್.
ಕೀ ತಗೊಂಡ್ರಾ?
ಹಾಂ ಹಾಂ.
ಬನ್ನಿ.
ಪಾಪ, ಅಯ್ಯೋ. ಗೈಸ್, ಲೈಟಿಂಗ್ಸ್ ಲೈಟಿಂಗ್ಸ್ ನೋಡಿ ಎಷ್ಟು, ಒಂದು 5 ಕಿಲೋಮೀಟ್ರು, 5 ಕಿಲೋಮೀಟ್ರು ಹಿಂದೆಯಿಂದನೇ ಫುಲ್ ಲೈಟಿಂಗ್ಸ್ ಹಾಕೊಂಬಂದವ್ರೆ ಗೊತ್ತಾ ಮಳಲಿಲಿ. ರಾತ್ರಿಲಿ ಮಾತ್ರ ಹಿಂಗ್ ಕತ್ಲೆ ಟೈಮಲ್ಲಿ ಸಕ್ಕದಾಗಿರ್ತದೆ ನೋಡಕ್ ಮಾತ್ರ.
ಗೈಸ್, ಇವಾಗ ಏನ್ ರಶ್ ಇರುತ್ತೆ ಅಂದ್ರೆ ತುಂಬಾನೇ ರಶ್ ಇರುತ್ತೆ ಗೈಸ್. ಮಳಲಿ ಅಮ್ಮನ ದೇವಸ್ಥಾನ ಇದೆ, ನೋಡ್ಕೊಬಿಡಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇಂದ. ಅಯ್ಯೋ, ನನ್ ಕ್ರಾಸ್ ಸ್ಲಿಪ್ಪರ್ ಮನೇಲೇ ಬಿಚ್ಚ ಬರ್ಬೇಕಿತ್ತು, ಪಾದಯಾತ್ರೆ ಆದ್ರೂ ಮಾಡ್ಬೇಕಿತ್ತು.
ಅಲ್ವಾ?
ಏನ್ ಮಾಡೋಣ?
ಅಲ್ಲಿ ಬಿಡೋಣ.
ಏ ಹುಷಾರು ಅತ್ತೆ, ಕರೆಂಟ್ ಹೊಡಿತಿದ್ದು, ನೋಡ್ಕೊ ಬನ್ನಿ ಗೈಸ್. ದೇವಸ್ಥಾನ ಏನ್ ರಶ್ ಐತೆ ಅಂದ್ರೆ ಹೆವಿ ಸಖತ್ ಸಖತ್ ರಶ್ ಐತೆ ಮಾತ್ರ ಈಗ ದೇವಸ್ಥಾನ.
ಸಖತ್ ರಶ್.
ನೋಡಿ ಇಲ್ಲಿ. ಏಮಮ್ಮ ಇವಾಗ ದರ್ಶನ ಆಗಲ್ಲ ಅಂತೀರಾ? ಆಗಲ್ಲ ಗೈಸ್. ನಮ್ಮ ಮಾಮ ಹೇಳ್ತವ್ರೆ ದರ್ಶನ.
ವಿಡಿಯೋ ಮಾಡಿದ್ರು ಹೋಗಿತ್ತಾರ ಅನ್ಸುತ್ತೆ.
ನಿಮ್ಮ ನಾವು ಡಿ ಬಾಸ್ ಅಭಿಮಾನಿ ಅಂದ್ರೆ ಸಾಕು
ಇನ್ನು ಒಳಗಾಗ್ತಾರೆ ತಕೊಂಡೋಗಿ.
ಗೈಸ್. ದೇವಸ್ಥಾನಕ್ಕೆಲ್ಲ ಹೋದ್ವಾ, ಅಂತೂ ಫೈನಲ್ ಆಗಿ ದರ್ಶನ ಎಲ್ಲ ಆಯ್ತು. ಆ ರಶ್ ಅಲ್ಲಿ ನಮ್ಗೂ ಗೊತ್ತಿಲ್ಲ
ಚಿರು, ಅಲ್ಲ, ಏನ್ ಗೊತ್ತಾ, ನಾವು ಒಂದ್ ಅಂಗಡಿ ಇಡ್ಬೋದಿತ್ತಲ್ವಾ ಏನಾದ್ರು ಈ ತರದಲ್ಲ ಏನಾದ್ರು
ಏನು ಈ ತರದ್ದ. ಅದೆಲ್ಲ ಬಿಡಿ ಆಯ್ತಾ. ಫುಲ್ಲು ರಶ್ ಇತ್ತು, ಆ ರಶ್ ಅಲ್ಲೂ ಡೈರೆಕ್ಟ್ ದರ್ಶನ ಆಯ್ತು.
ಖರ್ಚು.
ಹೆಂಗೆ ನಾವು ಅಲ್ಲ, ಆಕ್ಚುಲಿ ಅಲ್ಲೊಬ್ರು ಸಬ್ಸ್ಕ್ರೈಬರ್ ಇದ್ರು, ಅವರೇ ಸಬ್ಸ್ಕ್ರೈಬರ್ ಯಾರು ಅಂದ್ರೆ ಪೊಲೀಸ್ ಆಫೀಸರು. ಪೊಲೀಸ್ ಅವರಿಂದ ಹಿಂಗೋ ಡೈರೆಕ್ಟ್ ದರ್ಶನ ಎಲ್ಲ ಮಾಡ್ಸಿದ್ರು,
ವಿಡಿಯೋ ಮಾಡಕ್ಕಾಗಿಲ್ಲ.
ವಿಡಿಯೋ ಮಾಡಕ್ ಆಗ್ಲಿಲ್ಲ ಗೈಸ್.
ಹೇಳ್ತೀನಿ ಈಗ.
ರಾತ್ರಿ ಫುಲ್ಲು ಡ್ಯಾನ್ಸ್ ಇರುತ್ತೆ, ಅದಕ್ಕೆ ಫುಲ್ಲು DJ ಎಲ್ಲ ರೆಡಿ ಮಾಡ್ತವ್ರೆ ಗೈಸ್. ಆಕ್ಚುಲಿ ಇವಾಗ ನಮ್ಮ ಅತ್ತೆಗೆ ಹೇಳ್ತಿದ್ದೀನಿ, ನಾಳೆ ಬೆಳಗ್ಗೆ ಹಂಗೆ ಬೇಗ ತಿಂಡಿ ಮಾಡಿ, ನಾನು ಬೇಗ ತಿಂಡಿ ಮಾಡ್ಕೊಂಡು ನಾಳೆ ಹೋಗ್ತೀನಿ ಅಂತ. ಆದರೆ ನಮ್ಮ ಅತ್ತೆ ನನ್ನ ಮಾತೇ ಕೇಳ್ತಿಲ್ಲ. ದೇವಸ್ಥಾನಕ್ಕೆಲ್ಲ ಹೋಗಿ ಅದು ಇದು ಸ್ವಲ್ಪ ನೋಡಿ, ಡ್ಯಾನ್ಸ್ ಎಲ್ಲ ನೋಡಿ ಈಗ ಮನೆ ಕಡೆಗೆ ಈಗ ಹೋಗ್ತಿದೀವಿ. ಇದು ಬಾಲ್ ಆಕ್ಚುಲಿ ನಮ್ಮ ಪಾಪುಗಲ್ಲ, ಹೇಳ್ಬೇಕಾರೆ ನಮ್ಮ ಅತ್ತೆಗೆ. ನಮ್ಮ ಅತ್ತೆನೇ ಫೋರ್ಸ್ ಮಾಡಿ ನಮ್ಮ ಮಾಮನ್ ಕೈಲಿ ತೆಗಿಸ್ಕೊಂಡ್ರು, ಏ ತಕ್ಕೊಡಿ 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 ಅದು ಅನ್ಕಂಡು.
ಕೂತ್ಕೋ.
ಗೈಸ್ ಆಕ್ಚುಲಿ ಸ್ವಲ್ಪ ಹೊತ್ತು ಆದ್ಮೇಲೆ ಊರ್ ಒಳಗಡೆ ಹೋಗೋಣ ಅಂತ ಅನ್ಕೊಂಡೆ, ಅಂದ್ರೆ ಡ್ಯಾನ್ಸ್ ಏನಾದ್ರು ಮಾಡಕ್ಕೆ. ಬಟ್ ಯಾಕೋ ಈ ಸಲ ಡ್ಯಾನ್ಸ್ ಮಾಡೋಕ್ಕೂ ಯಾಕೋ ಮನ್ಸಿಲ್ಲ ಏನೋ. ಅಂದ್ರೆ ಅಲ್ಲೋದ್ರೆ ಏನೋ ಒಬ್ನೇ ಕುಣಿತೀನಿ ನಂಗೆ, ಜೊತೆಗೆ ಯಾರಾದ್ರೂ ಇರಬೇಕು.
ಪ್ರೇಮ ಇದನ್ನಲ್ಲ, ಕರ್ಕೊಂಡೋಗು.
ಬೇಡ ಡ್ಯೂಡ್, ಆಮೇಲೆ ಪಾಪ ಆ ಗುಂಪಲ್ಲಿ ಆಮೇಲೆ ಅವಂಗೂ ಎಲ್ಲ ರೇಟ್ ಗಿಟ್ ಬಿದ್ದರೆ. ಗೈಸ್ ಇನ್ನೇನು ಈಗ ಸ್ವಲ್ಪ ಹೊತ್ತಲ್ಲಿ ಊಟ ಮಾಡಿ ಎಡಿಟ್ ಎಲ್ಲ ಮಾಡಬೇಕು ಗೈಸ್. ಅದು ಬೇರೆ ಒಂದು ಮಧ್ಯರಾತ್ರಿ ಹಂಗೆ ಇಲ್ಲಿ ಮನೆ ಹತ್ರನೇ ದೇವ್ರು ಬರುತ್ತಂತೆ, ಅದನ್ನ ನೀವು ನೆಕ್ಸ್ಟ್ ಬ್ಲಾಗಲ್ಲೇ ನೋಡಿ. ಗೈಸ್ ಅಲ್ಲಿಗೆ ಬ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಅಥವಾ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಒಟ್ನಲ್ಲಿ ನಿಮಗೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching, bye.